ಸ್ನೇಹಿತರೆ, ನನ್ನ ಈ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಇರುತ್ತಾ, ಇವತ್ತು ನಾನೊಂದು ಹೊಸದಾದ ವಿಚಾರ ಇಟ್ಕೊಂಡು, ತುಂಬ ನಿಮಗೆ ಇಂಪಾರ್ಟೆಂಟ್ ಆದ ಒಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ ಫ್ರೆಂಡ್ಸ್. ಇದು ವಿಷಯ ಅಂದರೆ ಒಂದು ಟೆಕ್ಗೆ ಸಂಬಂಧಪಟ್ಟದ್ದು ಅಥವಾ ಯೂಟ್ಯೂಬ್ಗೆ ಸಂಬಂಧಪಟ್ಟ ವಿಚಾರವಾಗಿ ನಾನಿವತ್ತು ನಿಮ್ಮ ಜೊತೆ ಸ್ವಲ್ಪ ವಿಷಯಗಳನ್ನು ಶೇರ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಈಗ ಹೆಚ್ಚಿನವರು ಮಾನಿಟೈಸ್ ಆಗದವರಿಗೆ ಈ ವಿಷಯ ಬಹಳಷ್ಟು ಉಪಕಾರ ಆಗ್ತದೆ ಫ್ರೆಂಡ್ಸ್. ಅದೇ ರೀತಿ ನನ್ನ ಈ ವಿಡಿಯೋವನ್ನು ಮೊದಲ ಬಾರಿ ವೀಕ್ಷಿಸ್ತಿರುವವರು, ಈ ನನ್ನ ಚಾನಲನ್ನು ಪ್ರಥಮ ಬಾರಿ ವೀಕ್ಷಿಸ್ತಿರುವವರು subscribe ಮಾಡಿ. ಅದೇ ರೀತಿ ನೀವು ಕೂಡ ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಗಳು ಲೈಕ್ ಮಾಡಿ, ಶೇರ್ ಮಾಡಿ ಇತರರಿಗೂ ಇತರರಿಗೂ ಈ ಇನ್ಫಾರ್ಮೇಷನ್ ತಲುಪಿದರೆ ಬಹಳಷ್ಟು ಉಪಕಾರ ಆಗಬಹುದು ಫ್ರೆಂಡ್ಸ್. ಅದೇ ರೀತಿ ನನ್ನ ವಿಚಾರ ಏನಂದರೆ, ಯೂಟ್ಯೂಬ್ನಲ್ಲಿ ನಾವು ಬಹಳಷ್ಟು ವಿಡಿಯೋ ಮಾಡ್ತೇವೆ. ಬಹುತೇಕ ನಾನು ಕೂಡ, ನಂದು ಕೂಡ ಮಾನಿಟೈಸ್ ಆಗಲಿಲ್ಲ ಚಾನೆಲ್, ಆದರೂ ಕೂಡ ಕೆಲವೊಂದು ಟಿಪ್ಸ್ಗಳನ್ನು ನಿಮಗೆ ನಾನು ನೀಡ್ತಾ ಇದ್ದೇನೆ. ಬಹಳಷ್ಟು ವೀಡಿಯೋಸ್ ಮಾಡ್ತೇವೆ, ಕೆಲವರು ಬಹಳಷ್ಟು ವೀಡಿಯೋಸ್ ಮಾಡ್ತಾರೆ. ಅದೇ ರೀತಿ ಈ ವಿಡಿಯೋಸ್ ಮಾಡಿ subscribe ಮಾಡಲು ಬಹಳಷ್ಟು ಕಷ್ಟಪಡ್ತಾರೆ. ಅದೇ ರೀತಿ watch hours ಕಂಪ್ಲೀಟ್ ಮಾಡಲಂತೂ ಬಹಳಷ್ಟು ಕಷ್ಟಪಡ್ತಾರೆ. ನಾನು ಕೂಡ, ನಂದು ಕೂಡ ಈಗ watch hours ಕಂಪ್ಲೀಟ್ ಆಗದ ಕಾರಣ ಕೆಲವು ಕಷ್ಟಪಡ್ತಾ ಇದ್ದೇನೆ. ಆದರೂ ಕೂಡ ಕೆಲವೊಂದು ಸಲಹೆಗಳನ್ನು ನಿಮಗೂ ಕೂಡ ನೀಡ್ತೇನೆ, ಅದನ್ನು ದಯವಿಟ್ಟು ಪಾಲಿಸಿ ಅಂತ ಹೇಳುತ್ತಾ ಡೈರೆಕ್ಟಾಗಿ ಈಗ ನಾನು ವಿಚಾರಕ್ಕೆ ಬರ್ತೇನೆ ಫ್ರೆಂಡ್ಸ್. ವಿಷಯ ಏನಂದರೆ, ನಾವೀಗ ಯೂಟ್ಯೂಬ್ನಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೇವೆ, ಎಲ್ಲ ಪ್ರೊಸೀಜರ್ಗಳನ್ನು ಕಂಪ್ಲೀಟ್ ಮಾಡ್ತೇವೆ, ಎಲ್ಲ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೇವೆ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಗೊತ್ತಿದೆ, ಯೂಸ್ ಯೂಟ್ಯೂಬ್ ಈಗ ಹೊಸ ಹೊಸ ಅಪ್ಡೇಟ್ಗಳನ್ನು ತರ್ತಾ ಇದೆ, ಹೊಸ ಹೊಸ ರೀತಿಯ ಫೀಚರ್ಸ್ಗಳನ್ನು ತರ್ತಾ ಇದೆ. ಅದೇ ರೀತಿ ಶಾರ್ಟ್ಗಾಗಲಿ ವೀಡಿಯೋಗಾಗಲಿ ಕೆಲವೊಂದು ಫೀಚರ್ಸ್ಗಳನ್ನು ತರ್ತಾ ಇದೆ. ಅದೆಲ್ಲ ನಾವು ಬಹುತೇಕ ಕೇಳಿ ತಿರು ತಿಳಿದಿರಬಹುದು ಅಥವಾ ನೋಡ್ತಾ ಇರಬಹುದು, ಬೇರೆ ಚಾನೆಲ್ಗಳಲ್ಲೆಲ್ಲ ನೋಡ್ತಾ ಇರ್ತೇವೆ ನಾವು. ಆದರೂ ಕೂಡ ಇದು ಡಿಫರೆಂಟ್ ಏನಂದರೆ, ಕೆಲವರದ್ದು ಏನಾಗ್ತದೆ ಅಂದರೆ ವಾಚ್ ಟೈಮ್ ಹಠಾತ್ತನೆ ಲೆಸ್ ಆಗ್ತದೆ. ಕೆಲವರದು ನಾಲ್ಕು ಸಾವಿರ ವಾಚ್ ಟೈಮ್ ಹತ್ತಿರ ಹತ್ತಿರ ಆಗಿದ್ರು ಕೂಡ ಒಮ್ಮೆಲೆ ಸಾವಿರಕ್ಕೆ ಬಂದು ತಲುಪ್ತದೆ ಅಥವಾ ಐನೂರಕ್ಕೆ ಬಂದು ತಲುಪ್ತದೆ. ಈ ರೀತಿ ಆಗುವಾಗ ಇಷ್ಟು ಸಮಯ ಕಷ್ಟಪಟ್ಟದ್ದು ನೀರಲ್ಲಿ ಬಿಟ್ಟ ಹೋಮದಂತಾಗುವಾಗ ಬಹಳಷ್ಟು ಒಂಥರ ಯೂಟ್ಯೂಬೇ ಬೇಡ, ಯೂಟ್ಯೂಬ್ ಸಾಹಸವೇ ಬೇಡ, ನಾನು ಇಷ್ಟು ಹೊತ್ತು ಮಾಡಿದ ಎಲ್ಲ ಕೆಲಸಗಳು ವೇಸ್ಟ್ ಆಯ್ತಲ್ಲ ಅಂತ ಒಂಥರ ಆ ಸಂಕಷ್ಟಕ್ಕೆ ಅಥವಾ ದುಃಖದಲ್ಲಿರ್ತಾರೆ ಅವರು. ಹ್ಮ್ ಈ ಕಾರಣ ಇಂತಹ ಸಂಕಷ್ಟಗಳಿಂದ ಪಾರು ಮಾಡಲಿಕ್ಕೋಸ್ಕರ ನಾನು ಈ ವಿಚಾರವನ್ನು ನಿಮಗೆ ಹೇಳ್ತೇನೆ ಫ್ರೆಂಡ್ಸ್. ನೀವು ಯಾವಾಗಲೂ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡುವಾಗ ವಿಡಿಯೋಸ್ ಲಾಂಗ್ ವಿಡಿಯೋ, ಶಾರ್ಟ್ ಅಲ್ಲ, ಶಾರ್ಟ್ ವಿಡಿಯೋಗೆ ಒಂದು ನೆನಪಿಡಿ, ಶಾರ್ಟ್ ವಿಡಿಯೋಗೆ ವಾಚ್ ಟೈಮ್ ನಮಗೆ ಕೌಂಟ್ ಆಗಲ್ಲ. ವಾಚ್ ಟೈಮ್ ಸಿಗ್ಬೋದು, ಆದರೆ ನಮ್ಮ ಈ ಟಾಸ್ಕ್ ಕಂಪ್ಲೀಟ್ ಆಗಲು ಅಥವಾ ನಮ್ಮ ಈ ಗುರಿಯನ್ನು ತಲುಪಲು ಆ ವಾಚ್ ಟೈಮ್ ಯಾವುದೇ ಉಪಕಾರಕ್ಕೆ ಬರುವುದಿಲ್ಲ. ಲಾಂಗ್ ವಿಡಿಯೋಸ್ ಅಥವಾ ಲೈವ್ ಈ ಎರಡರ ವಾಚ್ ಟೈಮ್ ಮಾತ್ರ ಕೌಂಟ್ ಆಗುವುದು, ಅದೊಂದು ನೆನಪಿರಲಿ ಫ್ರೆಂಡ್ಸ್. ಯಾವಾಗಲೂ ನೀವು ಈ ಲಾಂಗ್ ವಿಡಿಯೋಸ್ ಮಾಡುವಾಗ ಮೊಬೈಲನ್ನು ಈ ಥರ ಇಟ್ಕೊಂಡು ಮಾಡಿ ಫ್ರೆಂಡ್ಸ್, ಈ ಥರ ನೋಡಿ, ಈ ಥರ ಇಟ್ಕೊಂಡು ಮಾಡಿ, ಅಡ್ಡ ಹೀಗೆ ಹಿಡ್ಕೊಂಡು ಮಾಡಬೇಡಿ. ಯಾವಾಗಲೂ ಹೀಗೆ ಹಿಡ್ಕೊಂಡು ಲಾಂಗ್ ವಿಡಿಯೋಸ್ ವಿಡಿಯೋ ಮಾಡಬೇಡಿ, ಬಹಳಷ್ಟು ಪ್ರಾಬ್ಲಮ್ ಆಗ್ತದೆ. ಯಾಕಂದರೆ ಈಗ ಯು ಯೂಟ್ಯೂಬ್ನಲ್ಲಿ ಬಂದಿರುವ ಹೊಸ ಫ್ಯೂಚರ್ ಹೇಗಿದೆ ಅಂತ ನಿಮಗೆ ಗೊತ್ತಾ? ಮೂರು ನಿಮಿಷದ ಒಳಗಿನ ವಿಡಿಯೋಸು ಶಾರ್ಟ್ ಆಗಿ ಕನ್ವರ್ಟ್ ಆಗ್ತದೆ.
ನಾವು ಬಹುತೇಕ ಮೂರು ನಿಮಿಷದ ವಿಡಿಯೋಸ್ಗಳು, ಈಗ ಮೊದಲೆಲ್ಲ ಒಂದು ನಿಮಿಷ ಇತ್ತು, ಈಗ ಫೀಚರ್ಸ್ ಏನು ಬರ್ತಾ ಇದೆ ಅಂದರೆ ಮೂರು ನಿಮಿಷದ ಒಳಗಿನ ವಿಡಿಯೋಸು ಶಾರ್ಟ್ ಆಗಿ ಕನ್ವರ್ಟ್ ಆಗ್ತದೆ. ಅದೇ ರೀತಿ ನಾವು ಈ ರೀತಿ ಮಾಡಿದ ವಿಡಿಯೋಸ್ ಶಾರ್ಟ್ಗೆ ಹೋಗಿ ಟಚ್ ಆಗ್ತದೆ. ಎಲ್ಲ ವಿಡಿಯೋಸ್ ಹಿಂದೆ ಮಾಡಿದ ವಿಡಿಯೋಸ್ ಕೂಡ ಶಾರ್ಟ್ಗೆ ಹೋಗಿ ಹೋಗ್ತದೆ. ಆಗ ಅಲ್ಲಿ ನಮ್ಮ ವಾಚ್ ಟೈಮ್ಸ್ ನಮಗೆ ಕೌಂಟ್ ಆಗುವುದಿಲ್ಲ ಫ್ರೆಂಡ್ಸ್. ಇದೊಂದು ಬಹಳಷ್ಟು ನೆನಪಿಟ್ಟುಕೊಳ್ಳಬೇಕಾದ ವಿಷಯ. ನೀವು ಯಾವಾಗಲೂ ಲಾಂಗ್ ವಿಡಿಯೋಸ್ ಮಾಡುವಾಗ ಈ ರೀತಿ ವಿಡಿಯೋಸ್ ಮಾಡಿ, ಶಾರ್ಟ್ ಮಾಡುವಾಗ ಅಥವಾ ಲೈವ್ ಮಾಡುವಾಗ ಮಾತ್ರ ಈ ರೀತಿ ವರ್ಟಿಕಲ್ ಆಗಿ ಉಪಯೋಗಿಸಿ. ಅದೇ ರೀತಿ ಈ ಒಂದು ವಿಚಾರವನ್ನು ದಯವಿಟ್ಟು ಗಮನದಲ್ಲಿರಿಸಿ. ನೀವು ಇಷ್ಟರವರೆಗೆ ಕಷ್ಟಪಟ್ಟದ್ದು ನೀರಲ್ಲಿ ಬಿಟ್ಟ ಹೋಮದಂತಾಗಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋವನ್ನು ನಿಮಗೆ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ಯಾವಾಗಲೂ ಮೂರು ನಿಮಿಷಕ್ಕಿಂತ ಜಾಸ್ತಿಯ ಲಾಂಗ್ ವಿಡಿಯೋಸ್ ಮಾಡಿ. ನೀವು ಮೂರು ನಿಮಿಷಕ್ಕಿಂತ ಕೆಳಗಿನ ಲಾಂಗ್ ವಿಡಿಯೋಸ್ ವರ್ಟಿಕಲ್ ಟೈಪ್ ಮಾಡಬೇಡಿ, ಅದು ಶಾರ್ಟಿಗೆ ಹೋಗಿ ಸೇರ್ತದೆ. ಆ ಬಳಿಕ ವಾಚ್ ಟೈಮ್ ಸಿಗಲಿಲ್ಲ ಅಂತ ಖೇದ ಪಡಬೇಡಿ. ವಾಚ್ ಟೈಮ್ ಖಂಡಿತವಾಗಿಯೂ ಶಾರ್ಟಿಗೆ ವಾಚ್ ಟೈಮ್ ಕೌಂಟ್ ಆಗುವುದಿಲ್ಲ. ಆ ಕಾರಣದಿಂದ ಹೇಳ್ತಾ ಇದ್ದೇನೆ, ಶಾರ್ಟ್ ಅನ್ನು ಯಾವಾಗಲೂ ಶಾರ್ಟ್ ಮಾಡುವಾಗಲಷ್ಟೇ, ಇನ್ನು ಮೂರು ನಿಮಿಷ ಶಾರ್ಟ್ ಆಗಬಹುದು. ಯೂಟ್ಯೂಬ್ನಲ್ಲಿ ಇದೆ ಮೂರು ನಿಮಿಷದ ತನಕ ಶಾರ್ಟಿಗೆ ಕೌಂಟ್ ಆಗ್ತದೆ. ಯಾವಾಗಲೂ ವರ್ಟಿಕಲ್ ರೀತಿ ಲಾಂಗ್ ವಿಡಿಯೋ ಮಾಡಲಿಕ್ಕೆ ಹೋಗಬೇಡಿ, ಅಂತಹ ಒಂದು ರಿಸ್ಕೇ ಬೇಡ. ಮೂರು ನಿಮಿಷದ ಒಳಗಿನ ವಿಡಿಯೋ ಅಂತೂ ಖಂಡಿತವಾಗಿಯೂ ವರ್ಟಿಕಲ್ ಟೈಪ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಶಾರ್ಟ್ ಹಾಕುವುದು ಅಲ್ಲ ಅಂದರೆ, ಶಾರ್ಟ್ ಹಾಕುವುದಾದರೆ ತೊಂದರೆ ಇಲ್ಲ, ಓಕೆ. ಆದರೆ ಲಾಂಗ್ ವಿಡಿಯೋಸ್ ಹಾಕುವುದಾದರೆ ಯಾವಾಗಲೂ ನೀವು ಹೀಗೆ ಅಡ್ಡ ಇಟ್ಕೊಂಡೇ ವಿಡಿಯೋ ಮಾಡಿ. ಅಡ್ಡ ಇಟ್ಕೊಂಡು ವಿಡಿಯೋ ಮಾಡಿದರೆ ಅಷ್ಟೇ ಲಾಂಗ್ ವಿಡಿಯೋಸ್ಗೆ ಕೌಂಟ್ ಆಗ್ತದೆ ಫ್ರೆಂಡ್ಸ್. ಅದು ಮೂರು ನಿಮಿಷದ ಮೇಲೆ. ದಯವಿಟ್ಟು ಇದೊಂದು ವಿಚಾರ ಗಮನದಲ್ಲಿ ಇಟ್ಟುಕೊಂಡಿರಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಮುಂದೆ ಕೂಡ ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ಹೇಳ್ತಾ ಇರ್ತೇನೆ. ನನಗೆ ಗೊತ್ತಿರುವ ಮಾಹಿತಿಯನ್ನು ನಾನು ಹೇಳ್ತಾ ಇರ್ತೇನೆ. ನಮಗೆ ಗೊತ್ತಿರುವ ವಿಚಾರವನ್ನು ನಾವು ಇತರರಿಗೆ ಹೇಳ್ಬೇಕು. ಅದು ಯಾವುದೇ ಸಾಧನವಾಗಲಿ, ಯೂಟ್ಯೂಬ್ ಆಗಲಿ ಅಥವಾ ಬೇರೆ ಯಾವುದೇ ಸಾಮಾಜಿಕ ಜಾಲತಾಣವಾಗಲಿ, ನಾವು ತಿಳಿಸಿದರೆ ಇತರರಿಗೂ ಉಪಕಾರವಾಗುವ ಸಾಧ್ಯತೆ ಇರುವ ಕಾರಣ ಈ ಒಂದು ವಿಚಾರವನ್ನು ನಿಮಗೆ ತಿಳಿಸಿದ್ದೇನೆ. ಮಾನಿಟೈಸ್ ಆಗದವರು ದಯವಿಟ್ಟು ಈ ಬಗ್ಗೆ ಒಂದು ಗಮನ ಹರಿಸಿ, ಈ ಬಗ್ಗೆ ಸೂಕ್ಷ್ಮತೆ ವಹಿಸಿ, ಅದೇ ರೀತಿ ಎಚ್ಚರ ವಹಿಸಿ ಯಾವಾಗಲೂ, ಹ್ಮ್ ಎನಿ ಟೈಮ್. ಇಲ್ದಿದ್ರೆ ನಿಮ್ಮ watch hours ಖಂಡಿತವಾಗಿಯೂ watch hours ಕೌಂಟ್ ಆಗಲ್ಲ. ಆ ಬಳಿಕ ನೀವು ಆ ಬೇಸರ ಪಟ್ಟಾಗಲಿ ಖೇದ ಪಟ್ಟು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. ಎಲ್ರಿಗೂ ವೀಕ್ಷಿಸಿದ ಎಲ್ರಿಗೂ ಧನ್ಯವಾದಗಳು. Thank you, bye bye. ಮುಂದಿನ ವಿಡಿಯೋಲಿ ಮತ್ತೊಮ್ಮೆ ಸಿಗ್ತೇನೆ. Thank you.